ನಮಸ್ತೆ ಎಲ್ಲರಿಗೂ. ಬನ್ನಿ no contact situation requested video ನೋಡೋಣ. ಸೊ ಅವರು ಕಾಂಟ್ಯಾಕ್ಟ್ ಮಾಡ್ತಾರಾ ಇಲ್ವಾ, ಕಾಂಟ್ಯಾಕ್ಟ್ ಮಾಡೋದಾದ್ರೆ ಯಾವಾಗ ಮಾಡ್ತಾರೆ, ಅವ್ರು ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಇದ್ರ ಬಗ್ಗೆ ನೋಡೋಣ. ಸದ್ಯಕ್ಕೆ ಅವರು ಬ್ಯುಸಿ ಇದ್ದಾರೆ. ಅವ್ರ ಲೈಫಲ್ಲಿ ಏನೋ ಒಂದು ಗೋಲ್ ಕಡೆ ಅವರು ಗಮನನ ಕೊಟ್ಟಿದ್ದಾರೆ. ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು ಅನ್ಕೊಂಡು ಅವರು ಯೋಚನೆ ಮಾಡ್ತಿದ್ದಾರೆ. ಎಸ್ಪೆಷಲಿ ಫೈನಾನ್ಷಿಯಲ್ ವಿಚಾರದ ಕಡೆ ಅವರು ಗಮನನ ಕೊಡ್ತಿದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಪಾರ್ಟ್ನರಿಗೆ ಸದ್ಯಕ್ಕೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಏನೋ ಆಗಿದೆ ಅನ್ನುವಂಥದ್ದು ಇದೆ. ಅವ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರಾ ಇಲ್ವಾ, ಅಥವಾ ಅವ್ರು ನಿಮ್ಗೆ ಸಾರಿ ಕಾಂಟ್ಯಾಕ್ಟ್ ಮಾಡ್ತಾರಾ ಇಲ್ವಾ, ಅಥವಾ ಕಮಿಟ್ಮೆಂಟ್ ಕೊಡ್ತಾರಾ ಇಲ್ವಾ ಅಂದ್ರೆ 99 ಪಾಯಿಂಟ್ ಅಲ್ಲ 100% ಅವರು ಕಮಿಂಗ್ ಬ್ಯಾಕ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಬರ್ತಾರೆ ಅನ್ನುವಂಥದ್ದು ಇದೆ. ಎಲ್ಲೊಂದ್ ಕಡೆ ನಿಮ್ಮ ಎನರ್ಜಿ ಸ್ಟಕ್ ಅಲ್ಲಿ ಇದೆ, ಮತ್ತೆ ಅವರ ಎನರ್ಜಿ ಕೂಡ ಸ್ಟಕ್ ಅಲ್ಲಿ ಇದೆ. ನಿಮ್ಮಿಬ್ಬರ ಎನರ್ಜಿ ಸ್ಟಕ್ ಅಲ್ಲಿ ಇರೋದ್ರಿಂದ ಈ ಒಂದು ರಿಲೇಶನ್ಶಿಪ್ ಬಿಡಕ್ಕೂ ಯಾರಿಗೂ ಇಷ್ಟ ಇಲ್ಲ, ಮುಂದುವರ್ಸೋದಕ್ಕೂ ಯಾರಿಗೂ ಇಷ್ಟ ಇಲ್ಲ. ಸೊ ನೀವಿಬ್ರು ಪ್ರಯತ್ನ ಪಟ್ರೆ ನೀವಿಬ್ರು ಕಾಂಟ್ಯಾಕ್ಟಿಗೆ ಬರ್ತೀರಾ. ಹೆಚ್ಚು ಶ್ರಮ ಹಾಕಿದ್ರೆ ಮದುವೆ ಆಗುವಂತ ಸಾಧ್ಯತೆಗಳು ಕೂಡ ಇದೆ. But at the same time ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಇದೆ. ಈ ಥರ್ಡ್ ಪಾರ್ಟಿ ಸಿಚುವೇಶನ್ ನಿಮ್ಗೆ ಹೆಚ್ಚಿನ ಸಮಸ್ಯೆಗಳನ್ನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಫೈನಾನ್ಷಿಯಲ್ ವಿಚಾರ ಇರಬಹುದು ಅಥವಾ ಫ್ಯಾಮಿಲಿ ವಿಚಾರ ರಿಲೇಟೆಡ್ ಇರಬಹುದು. ಈ ಎರಡು ವಿಚಾರಕ್ಕೆ ಅವರು ನಿಮ್ಮನ್ನ ಅಥವಾ ನಿಮ್ಮ ಕಮಿಟ್ಮೆಂಟ್ನ ಸ್ವಲ್ಪ ಹೈಯರ್ ಲೆವೆಲ್ ಅಲ್ಲಿ ನೋಡ್ತಾರೆ. ಸೊ ನಿಮ್ಗೆ ಕಮಿಟ್ಮೆಂಟ್ ಕೊಟ್ರೆ ಯಾವ ರೀತಿ ಅನುಕೂಲ ಆಗಬಹುದು, ಆಗತ್ತಾ ಇಲ್ವಾ, ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಸೊ ಕಮಿಟ್ಮೆಂಟ್ ಸಿಗುವಂತ ಸಾಧ್ಯತೆಗಳು ತುಂಬಾನೇ ಹೆಚ್ಚಿಗೆ ಇದೆ. ಸೊ ಸದ್ಯಕ್ಕೆ ಅವರ ಆರೋಗ್ಯದಲ್ಲೂ ಕೂಡ ಏರುಪೇರಾಗಿದೆ. ಸೊ ಈ ಆರೋಗ್ಯದಲ್ಲಿ ಏರುಪೇರಾಗಿರೋದ್ರಿಂದ ಸೊ ಒಂದಷ್ಟು ಸಮಸ್ಯೆಗಳು ಇದೆ. ಜೊತೆಗೆ ಅವ್ರಿಗೆ ಹೊಸ ಫ್ರೆಂಡ್ಶಿಪ್ ಕೂಡ ಸಿಕ್ಕಿದ್ದಾರೆ. ಸೊ ಆ ಹೊಸ ಫ್ರೆಂಡ್ಶಿಪ್ಪಿನಿಂದ ಅವರು ನಿಮ್ಮನ್ನ ಇಗ್ನೋರ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಅವರು ನಿಮ್ಮಿಂದ ದೂರ ಹೋಗುವಂತ ಪ್ರಯತ್ನ ಕೂಡ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಕಾಂಟ್ಯಾಕ್ಟ್ ಮಾಡ್ತಾರ, ಬ್ಲಾಕ್ ತೆಗಿತಾರ ಅಂದ್ರೆ ಖಂಡಿತವಾಗ್ಲೂ ತೆಗಿತಾರೆ ಅನ್ನುವಂಥದ್ದು ಇದೆ. ಯಾಕೆ ಅಂದ್ರೆ ಇಲ್ಲಿ ಸ್ಟಕ್ ಎನರ್ಜಿಲಿ ಇರೋದು ನೀವಿಬ್ರು, ಅವ್ರ ಕಡೆಯಿಂದ ಫೋನ್ ಮೆಸೇಜ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಯಾಕೆ ಅಂದ್ರೆ ಇಲ್ಲಿ ನೈನ್ ಆಫ್ ಕಪ್ ಎನರ್ಜಿ, ನಿಮ್ ಪಾರ್ಟ್ನರ್ ಏನಿದ್ದಾರೆ ಅವರು ನೀವು ಇಲ್ದಿರಾನು ತುಂಬಾ ಖುಷಿಯಾಗಿದ್ದಾರೆ, ನೀವಿದ್ರು ಕೂಡ ತುಂಬಾ ಖುಷಿಯಾಗೇ ಇದ್ದಾರೆ. ನೀವು ಕೂಡ ಅವ್ರಿದ್ರು ಖುಷಿಯಾಗಿದ್ದೀರಾ, ಅವ್ರಿಲ್ಲ ಅಂದ್ರೂ ಕೂಡ ಖುಷಿಯಾಗಿದ್ದೀರಾ. ಸುಮ್ಮನೆ ನಿಮ್ಮನ್ನು ನೀವು ಹೇಳ್ಕೊಳ್ಬೇಕಲ್ಲ ಅಂತ ಬೇಜಾರಲ್ಲಿ ಇದ್ದೀನಿ ಅಂತ ತೋರಿಸ್ಕೊಳ್ತಿದ್ದೀರಾ. ಬಟ್ ಅವ್ರಿಲ್ಲ ಅಂದ್ರೂ ನೀವು ಕೂಡ ಆರಾಮಾಗೇ ಇರ್ತೀರಾ, ಆ ಥರ ಎನರ್ಜಿ ಇದೆ. ಸೊ ಇಲ್ಲಿ ಸ್ಟಕ್ ಎನರ್ಜಿ ಎಲ್ಲ ಏನಿದೆ, ಇದೆಲ್ಲ ಒಂದು ಮ್ಯಾರೇಜ್ ಕಮಿಟ್ಮೆಂಟಿಗೆ ಹೆದರ್ಕೊಂಡು ಇದೆ. ನಿಮ್ಮ ಕೋಪ ಅಥವಾ ನಿಮ್ಮ ಒಂದು ಅಗ್ರೆಸಿವ್ನೆಸ್ ಇಂದ ಈ ಒಂದು ಮಿಸ್ಟೇಕ್ ಏನೋ ಮಾಡಿದ್ದೀರಾ ಕೋಪದಲ್ಲಿ ಮಾತಾಡಿ, ಸೊ ಅದರಿಂದ ಸಮಸ್ಯೆಗಳಾಗಿದೆ ಹೊರತು ಬೇರೆ ಯಾವುದೇ ಕಾರಣ ಇಲ್ಲ ಇಲ್ಲಿ. ಸೊ ಇದೆಲ್ಲ ಸರಿ ಹೋಗುತ್ತೆ, ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮ್ಯಾರೇಜ್ ಕಮಿಟ್ಮೆಂಟ್ ಬರುವಂತ ಸಾಧ್ಯತೆ ಇದೆ. ಸದ್ಯಕ್ಕೆ ಮ್ಯಾರೇಜ್ ಆಗುತ್ತೆ, ಮ್ಯಾರೇಜ್ ವಿಚಾರಗಳು ನಡೀತಾ ಇದೆ. ನೀವು ಮಾತಾಡಿದ್ರೆ ನಿಮ್ ಜೊತೆ ಕಮಿಟ್ಮೆಂಟ್ ಸಿಗುವಂತ ಚಾನ್ಸಸ್ ಇದೆ, ಇಲ್ಲಾಂದ್ರೆ ಬೇರೆಯವ್ರ ಜೊತೆ ಅವ್ರ ಮ್ಯಾರೇಜ್ ಆಗುವಂತ ಚಾನ್ಸಸ್ 99.9% ಇದೆ ಇಲ್ಲಿ. ಸೊ ಸದ್ಯಕ್ಕೆ ಫೈನಾನ್ಷಿಯಲ್ ವಿಚಾರದಲ್ಲಿ, ಜಾಬ್ ವಿಚಾರದಲ್ಲಿ ತಲೆ ಕೆಡಿಸ್ಕೊಂಡಿದ್ರೆ ಇನ್ನೂ ಯೋಚನೆ ಮಾಡಬೇಡಿ. ತುಂಬಾ ಚೆನ್ನಾಗಿದೆ, ತುಂಬಾ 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 ಚೆನ್ನಾಗಿದೆ ನಿಮ್ ಜೀವನ ಇನ್ಮೇಲೆ. ಸೊ ಎಸ್, ಚೆನ್ನಾಗಿರಿ ಅನ್ನುವಂಥದ್ದು. ಕರ್ಕಾಟಕ ರಾಶಿ, ಮೀನರಾಶಿ ಕಾಣಿಸ್ತಾ ಇದೆ ಇಲ್ಲಿ. ಜೊತೆಗೆ ಫೈರ್ ಎನರ್ಜಿ ಇರುವಂತಹ ಲಿಯೋ, ಸಜಿಟೇರಿಯಸ್, ಕ್ಯಾಪ್ರಿಕಾನ್ ಎನರ್ಜಿನೂ ಇದೆ, ಅರ್ತ್ ಎನರ್ಜಿ ಕೂಡ ಇದೆ. ಸೊ ಸಾಕಷ್ಟು ತಾಳ್ಮೆಯಿಂದ ಇರಿ. ಫೈನಾನ್ಷಿಯಲಿ ಚೆನ್ನಾಗಿದೆ, ಲವ್ ವಿಚಾರದಲ್ಲಿ ಚೆನ್ನಾಗಿದೆ, ನಿಮ್ಮ ಅದೃಷ್ಟನೇ ಚೆನ್ನಾಗಿದೆ. ಏನ್ ಸ್ವಲ್ಪ ದಿನ ಅಷ್ಟೇ ನಿಮ್ಗಿರುವಂಥ ಬ್ಲ್ಯಾಕ್ ಮ್ಯಾಜಿಕ್ ಕೂಡ ರಿಮೂವ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಥರ್ಡ್ ಪಾರ್ಟಿ ಸಿಚುವೇಶನ್ನ ಹೇಗೆ ಹ್ಯಾಂಡಲ್ ಮಾಡ್ತೀರಾ ನಿಮಗ್ ಬಿಟ್ಟಂತ ವಿಚಾರ. ಓಕೆ, ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಕಮಿಟ್ಮೆಂಟ್ ಕೊಡ್ತಾರೆ, ಕಾಂಟ್ಯಾಕ್ಟಿಗೆ ಬರ್ತಾರೆ ಅಂತ ಇದೆ.